Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನು ನಿಮಗೆ ಇವಾಗ ತೋರ್ಸೋಕ್ಕೆ ಹೋಗ್ತಾ ಇರೋದು ದಾಲ್ ಕಿಚಡಿ ಹೇಗೆ ಮಾಡೋದು ಅಂತ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು 2ರಿಂದ 3 ಹಸಿಮೆಣಸಿನ್ಕಾಯಿ, 2ರಿಂದ 3 ಉಳ್ಳಾಗಡ್ಡಿ, ಹಾಗೆ ಸ್ವಲ್ಪ ಕಡಲೆ ಬೀಜ, ಜೀರಿಗೆ, ಹಾಗೆ ಹಸಿ ಬಟಾಣಿ, ಕರಿಬೇವು, ಕೊತ್ತಂಬರಿ, 2ರಿಂದ 3 ಟೊಮ್ಯಾಟೊ, ಸಾಸಿವೆ, ಹುಣಸೆಹಣ್ಣು. ಹಾಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕಾಟ್ವಾ ಗರಂ ಮಸಾಲ, ನೆಕ್ಸ್ಟು MTR rasam powder ಸ್ವಲ್ಪ ತಗೊತೇನೆ ಅದನ್ನು, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದೆಲ್ಲ ಪದಾರ್ಥಗಳನ್ನು ಯೂಸ್ ಮಾಡಿ ದಾಲ್ ಕಿಚಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಸಣ್ಣ ಕುಕ್ಕರಲ್ಲಿ 1 ಕಪ್ ಅಕ್ಕಿ ಹಾಗೆ 2 ಕಪ್ ಹೆಸರು ಬೇಳೆ ತಗೊಂಡಿದ್ದೀನಿ. ಅದನ್ನು ಈ ರೀತಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಟ್ಟು ಸೀಟಿ ಹೊಡೆಯಲಿಕ್ಕೆ ಬಿಡಿ. 2ರಿಂದ 3 ಸೀಟಿ ಆಗಲಿ, ಜಾಸ್ತಿ ಬೇಡ. ನೆಕ್ಸ್ಟ್ ಇನ್ನೊಂದು ಕುಕ್ಕರಲ್ಲಿ ಅದಕ್ಕೆ ಬೇಕಾಗಿರುವಂಥ ಒಗ್ಗರಣೆನ ಕೊಡ್ತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾಯಲಿಕ್ಕೆ ಬಿಡಿ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೂ ಜೀರಿಗೆಯನ್ನು ಹಾಕಿ ಅದು ಚಟ್ಪಟ ಅಂತ ಸಿಡಿದ ಮೇಲೆ, ಸಿಡಿಬೇಕು ಅಂದರೆ ಅದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಸಾಸಿವೆ ಜೀರಿಗೆ. ಆ ಥರ ಸಿಡಿದ ಮೇಲೆ ಸ್ವಲ್ಪ ಕಡಲೆ ಬೀಜನ ಹಾಕಿ, ಕಡಲೆ ಬೀಜನ ನೀವು ಹುರಿದಿದ್ದ ಕಡಲೆ ಬೀಜ ಇದ್ರೂ ಯೂಸ್ ಮಾಡ್ಬೋದು, ಅಥವಾ ಹುರಿಯದೇ ಇದ್ದರೆ ನೀವು ಹಸೆ ಕಡಲೆ ಬೀಜನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜನ. ಫ್ರೈ ಮಾಡ್ಕೊಂಡ್ಮೇಲೆ ಹಸೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು ಹಸೆ ಮೆಣಸಿನ್ಕಾಯಿ ಏನಕ್ಕೆ ಎಣ್ಣೆಯಲ್ಲೇ ಹಾಕಿಕೊಂಡೆ ಅಂದರೆ, ಎಣ್ಣೆಯಲ್ಲೇ ಹಸೆ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಜಾಸ್ತಿ ಬಿಡುತ್ತೆ. ಹಾಗಾಗಿ ಹಸೆ ಮೆಣಸಿನ್ಕಾಯಿನ ಎಣ್ಣೆಯಲ್ಲೇ ಹಾಕಿಕೊಂಡು ಫ್ರೈ ಮಾಡಿಕೊಂಡೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಉಳ್ಳಾಗಡ್ಡಿ ಚೆನ್ನಾಗಿ ಬೇಯಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಸೊ ಈ ರೀತಿ ಸ್ವಲ್ಪ ಬೇಯಬೇಕು. ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಕರಿಬೇವು ಹಾಕ್ತಾ ಇದ್ದೀನಿ.
ಸ್ವಲ್ಪ ಕರಿಬೇವು ಹಾಕ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಉಳ್ಳಾಗಡ್ಡಿ ಎಷ್ಟು ಬೇಯುತ್ತೆ ಅಷ್ಟೇ ರುಚಿ ಬರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೆಂದಿಸ್ಕೊಳ್ಳಿ. ಇದೆಲ್ಲ ಬೆಂದ ಮೇಲೆ ಮುಂಚೆ ಹೆಚ್ಚಿರೋಕೊಂಡು ಇಟ್ಕೊಂಡಿರೋ ಹಾಗೆ ಟೊಮ್ಯಾಟೊನ ಹಾಕ್ಕೊಳ್ಳೋಣ. 2ರಿಂದ 3 ಟೊಮ್ಯಾಟೊ ಯೂಸ್ ಮಾಡಿದ್ದೆ. ಸೊ ಅದನ್ನೆಲ್ಲ ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ಆ ಟೊಮ್ಯಾಟೊ ಎಲ್ಲ ಒಂಥರ ಸ್ಮ್ಯಾಶ್ ಆಗಬೇಕು, ಆ ರೀತಿ ಫ್ರೈ ಆಗಬೇಕದು. ಸೊ ಈ ಥರ ಎಲ್ಲ ಫ್ರೈ ಆದಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಆಗಿದ್ದೆಲ್ಲ ಏನು ಫ್ರೈ ಆಗೋವರೆಗೂ ಬಿಡಬೇಕು. ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಹಸಿ ಬಟಾಣಿನ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಈ ಹಸಿ ಬಟಾಣಿ ಯೂಸ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ರುಚಿಗೆ ತುಂಬ ಜಾಸ್ತಿ ರುಚಿ ಬೇಕು ಅಂದರೆ ಹಸಿ ಬಟಾಣಿನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ, ಚೆನ್ನಾಗಿ ರುಚಿ ಬರುತ್ತೆ. ಅದೆಲ್ಲ ಹಾಕಿದ ಮೇಲೆ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹುಣಸೆಹಣ್ಣು ಎಲ್ಲ ಥರ ಚೆನ್ನಾಗಿ ಕೂಡಬೇಕು. ಆ ಥರ ಫ್ರೈ ಮಾಡ್ಕೊಂಡ್ಮೇಲೆ ಅರ್ಶಿನ ಪೌಡರ್, ಹಾಗೆ ಸ್ವಲ್ಪ ಕಲರ್ಗೆ ಹಾಗೂ ಟೇಸ್ಟ್ಗೆ ಎರಡಕ್ಕೂ ಆಗುತ್ತೆ ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ ಹಾಕ್ಕೊಂಡು ಅದೆಲ್ಲ ಪದಾರ್ಥದ್ದು ಅಥವಾ ಎಲ್ಲ ಮಸಾಲೆದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ಎಣ್ಣೆ ಬಿಡಬೇಕು. ಈ ಥರ ಎಣ್ಣೆ ಬಿಟ್ಟ ಮೇಲೆ ನಾವು ನಿಮಗೆ ಮುಂಚೆ ಹೇಳಿರೋ ಹಾಗೆ 1 ಕಪ್ ಅಕ್ಕಿ ತೊಗೊಂಡಿದ್ದೆ, ಹಾಗೆ 2 ಕಪ್ಪು ಬೇಳೆ ತೊಗೊಂಡಿದ್ದೆ. ಹಾಗಾಗಿ ನಾನು 4 ಕಪ್ಪು ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, 2 ಕಪ್ ಆಯಿತು, ಇವಾಗ 3 ಕಪ್, ಹಾಗೆ 4 ಕಪ್. 4 ಕಪ್ ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ಕುದೀಲಿಕ್ಕೆ ಬಿಟ್ಟ ಮೇಲೆ ಈ ಥರ ಕುದಿಬೇಕು. ಕುದ್ದ ನಂತರ ಸ್ವಲ್ಪ ರಸಂ ಪೌಡರ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಕುದಿಬೇಕು, ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆದಮೇಲೆ ಮುಂಚೆ ಕುಕ್ಕರಲ್ಲಿ ಅನ್ನ ಬೇಯಲಿಕ್ಕೆ ಬಿಟ್ಟಿದ್ವಿ, ಅದು ಈ ಥರ ಬೇಯಬೇಕು. ಸ್ವಲ್ಪ ಗಂಡಾಗೆ ಬೇಯಲಿ, ತೊಂದರೆ ಏನಿಲ್ಲ. ಯಾಕಂದರೆ ಇದನ್ನು ನಾವು ಮತ್ತೆ ಕುಕ್ಕರಿಗೆ ಹಾಕಿ 1 ಸೀಟಿ ಅಥವಾ 2 ಸೀಟಿ ಹೊಡೆಸ್ತೀವಲ್ವ, ಹಾಗಾಗಿ ಸ್ವಲ್ಪ ಅನ್ನ ಗಂಡಾಗೆ ಇರಲಿ. ಈ ಥರ ಕುಕ್ಕರಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ 1 ಸೀಟಿ ಅಥವಾ 2 ಸೀಟಿ ಹೊಡೆಸ್ಕೊಳ್ಳಿ.
ಇವಾಗ ಕುಕ್ಕರ್ ಸೀಟಿ ಹೊಡೆದಿದೆ, ಎರಡು ಎರಡು ಸೀಟಿ ಹೊಡೆಸ್ಕೊಂಡೆ ನಾನು. ಸೊ ಕುಕ್ಕರ್ ಸೀಟಿ ಆಗಿದೆ, ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ ದಾಲ್ ಕಿಚಡಿ. ಸೊ ಇದನ್ನು ಸರ್ವ್ ಮಾಡಿ ತಿಂತಾ ಇದ್ರೆ ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಹಾಗೆ ದೊಡ್ಡವರು ಬಿಸಿ ಬಿಸಿಯಾಗಿದ್ದರೆ ಇನ್ನೂ ಬೇಕು ಅಂತ ಕೇಳ್ತಾರೆ. ದಯವಿಟ್ಟು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಧನ್ಯವಾದಗಳು.